ಏನ್ ಕತ್ತೆ ಕಾಯ್ತಾ ಇದ್ದೀವ ನಾವಿಲ್ಲಿ? ಎಷ್ಟೊತ್ತಿಂದ ನಿಂತಿದ್ದೀವಿ ನಾವು?
ಸಾಹೇಬರು ಮಾತಾಡ್ತಾರೆ.
ಒಬ್ಬ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂದ್ರೆ ನಿಮ್ಗೇನು ಸ್ವಲ್ಪನೇ ಗೌರವ ಬೇಡವಾ ನಿಮಗೆ? ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ. ಒಂದು ಎಫ್ ಐ ಆರ್ ಹಾಕಕ್ಕೆ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಬೇಕು ಟೈಮು. ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ. ನಿಮಗೆ ಅಂತ ಒಂದು ಗೌರವ ಇದೆ, ಆ ಗೌರವನ ಉಳಿಸ್ಕೊಳ್ಳಿ ನೀವು. ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಮೂರು ಹೆಸರಿದೆ, ಹಾಕಿದ್ದೀರಾ?
ಕಂಪ್ಲೇಂಟಲ್ಲಿ ಏನಿದೆ ನೀವು ಕೊಟ್ಟಿರೋದು ಅದೇ ಇದೆ ಸರ್, ಕಂಪ್ಲೇಂಟ್ ಅದೇ ಇದೆ.
ಹೌದು, ಏನಿದೆ
ನೀವೇನು ಬರ್ದಿದ್ರೋ ಕಂಪ್ಲೇಂಟ್ ಅದೇ ಇದೆ ಸರ್.
ಏನಿದೆ?
ಎಲ್ಲಿ ತೋರಿಸಿ ತೋರಿಸಿ ತೋರಿಸಿ.
ಮೂರು ಹೆಸರುಗಳಿದೆ ಅಲ್ಲಿ. ಮೂರು ಹೆಸರು ಇದೆಯಾ ಅಲ್ಲಿ?
ಸರ್, ನೀವು ಕಂಪ್ಲೇಂಟ್ ಏನಿದೆ ನಿಮ್ಮ ಕಂಪ್ಲೇಂಟ್ ಸರ್, ಇದು first information report sir.
Okay,
ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ, ಅದನ್ನು ಸಮೇತ ಕೋರ್ಟಿಗೆ ಕೊಡ್ತೀವಿ ಸರ್. ಸರ್, ಮೂರು ಜನದ ಹೆಸರು ಕಂಪ್ಲೇಂಟ್
ಇಲ್ಲಪ್ಪ, ಈಗ ಕಂಪ್ಲೇಂಟಲ್ಲಿ ಮೂರು ಹೆಸರಿದೆ, ಆ ಮೂರು ಹೆಸರು ಇದೆಯಾ ಅದರಲ್ಲಿ?
ಇಲ್ಲ ಸರ್.
ಮತ್ತೆ ಮಾಡ್ಬೇಕಲ್ವಾ? ನಾನು ಇಲ್ಲಿ ಕೂತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ. ಆಮೇಲೆ ನಿಮ್ಮ D D Y S P ಅಲ್ಲ, Devaraj, D C P D C P ದೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ. ಹಾಂ, ನಾಲ್ಕು ಹೆಸರಿದೆ ಅಂದರು.
ಸರ್, ಕಂ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ, ಕಂಪ್ಲೇಂಟ್ ಆಸ್ it is ಅದೇ ಇದೆ ಸರ್. ಕಂಪ್ಲೇಂಟ್ ಏನು ಇದರಲ್ಲಿ ಇದಾಗಿಲ್ಲ ಸರ್. ಫಸ್ಟ್ ಇನ್ಫಾರ್ಮೇಷನ್ನು ನಾವು ನಾವು ನಮ್ಮ ಅನುಕೂಲ ತಕ್ಕನಾಗಿ ಮಾಡ್ತೀವಿ sir. F I R registration sir
ಅದನ್ನೇ ಅದನ್ನೇ ಕೇಳ್ತಿರೋದು, ಅನುಕೂಲ ತಕ್ಕಂತೆ.
ಅಂದರೆ case ಮುಚ್ಚಾಕೋದೆ ಅನುಕೂಲ ತಕ್ಕಾಗ
ಹಂಗಲ್ಲ sir, F I R registration ಅಷ್ಟೇ ಸರ್. ಸುಳ್ಳು ಸರ್, ಆ ಥರ ಅಲ್ಲ sir.
ಮತ್ತೆ ಹಿಂಗಂಗೆ
F I R registration ನೋಡಿ ಸರ್, ನೀವು ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದೀರಾ, ನಿಮ್ಮ ಕಂಪ್ಲೇಂಟೇ ನಾವು ಎಂಡಾರ್ಸ್ಮೆಂಟ್ ಮಾಡಿದ್ದೀವಿ, ಅದನ್ನೇ ಕೋರ್ಟಿಗೆ ಕೊಡ್ತಾ ಇದ್ದೀವಿ. ನಾವೇನು ಅದರಲ್ಲಿ ಏನು ಬದಲಾವಣೆ ಏನೂ ಮಾಡಿಲ್ಲ
ಅದನ್ನು ಮಾಡೋದಲ್ಲ. F I R F F I R ಅಲ್ಲಿ ಆ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿದ್ರು ಅದು ಬರ್ಬೇಕಾ ಬೇಡವಾ?
ಸರ್. ಇತರರು ಅಂತ ಹಾಕಿದ್ದಾರೆ ಸರ್, ಅದರಲ್ಲಿ
ಇತರರು
ಇತರರು ಯಾರು?
ಹೆಸರು ಯಾರು ಹಾಕಿಲ್ಲ
ಯಾರು ಬೇಕು?
ಇತರರು ಯಾರು?
ಯಾಕೆ ಎಮ್ ಎಲ್ ಎ ಹೆಸರು ಯಾಕೆ ಹಾಕಿಲ್ಲ?
ಹೋಗ್ಲಿ, ಇತರರು ನಾನಾ?
ಅವರಾ ಅವರಾ
ಅದು ಗೊತ್ತಿಲ್ಲ ಸರ್, ತನಿಖೆಯಲ್ಲಿ ಮುಂದೆ ಗೊತ್ತಾಗ್ತದೆ.
ತನಿಖೆ ಏನಿದೆ? ಎಫ್ I R ಅಲ್ಲಿ ಏನು ಕೊಟ್ಟಿದ್ದಾರೆ?
ನೋಡಿ, ಅದರಲ್ಲಿ ಮಾಡಿದ ಮೇಲೆ ನೀವು ಹಾಕ್ಬೇಕು. ಇದು ಸರಿಯಾದ ಕ್ರಮ ಅಲ್ಲ ಇದು.
ಡೆತ್ ನೋಟು ಅಟ್ಯಾಚ್ ಮಾಡಿದ್ದಾರೆ.
ಒತ್ತಡ ಒತ್ತಡ ಬರುತ್ತೆ, ಒತ್ತಡ ಬರುತ್ತೆ ಅಂತ ನೀವು ಹಿಂಗ್ ಮಾಡ್ಬಿಟ್ರೆ ನ್ಯಾಯ ಕೊಡ್ಸೋರು ಯಾರು?
ಡೆತ್ ನೋಟಲ್ಲೂ ಬರ್ದಿದಾರಲ್ಲ, ಮೂರು ಹೆಸರು ಬರ್ದಿದಾರಲ್ಲ ಡೆತ್ ನೋಟಲ್ಲಿ.
ಇಲ್ಲಾಗೋ ಮಿಸ್ಟೇಕ್ಗಳೇ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ.
ಅವರು ಹೇಳಿದ್ರಲ್ಲ, ಅವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿದ್ದಾರೆ, ಕಾನೂನು ಪ್ರಕಾರವಾಗಿ ಮಾಡಿಲ್ಲ ಅವರು.
ನಾವು ಇಷ್ಟು ಮಾತಾಡ್ತಾ ಇದ್ದೀವಿ. ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋಗಿದ್ರು ಹೋದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ. ನಮಗೂ ಹುಷಾರಿಲ್ಲ, ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ, ನಾವು ಕಾಯ್ತಾ ಕೊಡ್ತಿದ್ದೀವಿ. F I R F I R ಇದು ಇದನ್ನ ಟೈಪ್ ಮಾಡಕ್ಕೆ ಎಷ್ಟು ಹೊತ್ತಾಗ್ಬೋದು?
ಕಂಪ್ಯೂಟರ್ ಐದು ನಿಮಿಷ, ಬರೀ ಹೆಸರು ಚೇಂಜ್ ಮಾಡೋದು.
ಬೇಡ, ಒನ್ ಅವರ್ ತಗೊಳ್ಳಿ.
ಹಾಂ.
ಈ ಈ ರೀತಿ ಮಾಡಿದ್ರೆ ಹೇಗೆ ನೀವು?
ಅಣ್ಣ, ಸರ್ಕಲ್ ಇನ್ಸ್ಪೆಕ್ಟರ್ ಬರಲಿ ಅಣ್ಣ, ಒಂಚೂರು ಮಾತಾಡಬೇಕು. ಒಂದು ನೀವು ಆಪೋಸಿಷನ್ ಲೀಡರ್ ಇದ್ದೀರಾ, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸಿ ಸರ್. ಇಲ್ಲ, ನಾವು ಇಲ್ಲೇ ಧರಣಿ ಕೂತ್ಕೊಂತೀವಿ, ಇಲ್ಲೇ ಧರಣಿ ಕೂತ್ಕೊಂತೀವಿ.
ಇಲ್ಲ, ಕರ್ಸಿ ಅವ್ರನ್ನ ಮಾತಾಡೋಣ. ಇಲ್ಲ ಅಂತಂದ್ರೆ ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ನಾವು. ಏನ್ ಕತ್ತೆ ಕಾಯ್ತಾ ಇದ್ದೀವ ನಾವಿಲ್ಲಿ? ಎಷ್ಟೊತ್ತಿಂದ ನಿಂತಿದ್ದೀವಿ ನಾವು?
ಸಾಹೇಬ್ರು ಮಾತಾಡ್ತಾರೆ.
ಒಬ್ಬ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂದ್ರೆ ನಿಮ್ಗೇನು ಸ್ವಲ್ಪನ ಗೌರವ ಬೇಡವಾ ನಿಮ್ಗೆ? ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ. ಒಂದು ಎಫ್ ಐ ಆರ್ ಹಾಕಕ್ಕೆ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಬೇಕು ಟೈಮು. ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ. ನಿಮಗೆ ಅಂತ ಒಂದು ಗೌರವ ಇದೆ, ಆ ಗೌರವನ ಉಳಿಸ್ಕೊಳ್ಳಿ ನೀವು. ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಮೂರು ಹೆಸರು ಇದೆ, ಹಾಕಿದ್ದೀರಾ?
ಕಂಪ್ಲೇಂಟಲ್ಲಿ ಏನಿದೆ ನೀವು ಕೊಟ್ಟಿರೋದು ಅದೇ ಇದೆ ಸರ್, ಕಂಪ್ಲೇಂಟ್ ಅದೇ ಇದೆ.
ಹೌದು, ಏನಿದೆ
ನೀವೇನು ಬರ್ದಿದ್ರೋ ಕಂಪ್ಲೇಂಟ್ ಅದೇ ಇದೆ ಸರ್.
ಏನಿದೆ?
ಎಲ್ಲಿ ತೋರಿಸಿ ತೋರಿಸಿ ತೋರಿಸಿ.
ಮೂರು ಹೆಸರುಗಳಿದೆ ಅಲ್ಲಿ. ಮೂರು ಹೆಸರು ಇದೆಯಾ ಅಲ್ಲಿ?
ಸರ್, ನೀವು ಕಂಪ್ಲೇಂಟ್ ಏನಿದೆ, ನೀವು ಕಂಪ್ಲೇಂಟ್ ಸರ್, ಇದು first information report sir.
Okay,
ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ, ಅದನ್ನು ಸಮೇತ ಕೋರ್ಟಿಗೆ ಕೊಡ್ತೀವಿ ಸರ್. ಸರ್, ಮೂರು ಜನದ ಹೆಸರು ಕಂಪ್ಲೇಂಟ್
ಇಲ್ಲಪ್ಪ, ಇರು. ಈಗ ಕಂಪ್ಲೇಂಟಲ್ಲಿ ಮೂರು ಹೆಸರು ಇದೆ, ಆ ಮೂರು ಹೆಸರು ಇದೆಯಾ ಅದರಲ್ಲಿ?
ಸಾಹೇಬ್ರು ಮಾತಾಡ್ತಾರೆ.
ಇಲ್ಲ ಸರ್.
ಮತ್ತೆ ಮಾಡ್ಬೇಕಲ್ವಾ? ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ. ಆಮೇಲೆ ನಿಮ್ಮ D D Y S P ಅಲ್ಲ, Devaraj, D C P D C P ದೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ.
D C
ಹಾಂ, ನಾಲ್ಕು ಹೆಸರಿದೆ ಅಂದರು.
ಸರ್, ಕಂ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ, ಕಂಪ್ಲೇಂಟ್ ಆಸ್ it is ಅದೇ ಇದೆ ಸರ್. ಕಂಪ್ಲೇಂಟ್ ಏನು ಇದರಲ್ಲಿ ಇದಾಗಿಲ್ಲ ಸರ್. ಫಸ್ಟ್ ಇನ್ಫಾರ್ಮೇಷನ್ನು ನಾವು ನಾವು ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ಮಾಡ್ತೀವಿ sir. F I R registration sir,
ಅದನ್ನೇ ಅದನ್ನೇ ಕೇಳ್ತಿರೋದು. ಅನುಕೂಲ ತಕ್ಕಂತೆ.
ಅಂದ್ರೆ case ಮುಚ್ಚಾಕೋಕೆ ಅನುಕೂಲ ತಕ್ಕಾಗ
ಹಂಗಲ್ಲ sir, F I R registration ಅಷ್ಟೇ ಸರ್. ಸುಳ್ಳು ಸರ್, ಆ ಥರ ಅಲ್ಲ ಸರ್.
ಮತ್ತೆ ಹಿಂಗೆ
ಎಫ್ ಐ ಆರ್ ರಿಜಿಸ್ಟ್ರೇಷನ್ ನೋಡಿ ಸರ್, ನೀವು ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದೀರಾ, ನಿಮ್ಮ ಕಂಪ್ಲೇಂಟೇ ನಾವು ಎಂಡಾರ್ಸ್ಮೆಂಟ್ ಮಾಡಿದ್ದೀವಿ, ಅದನ್ನೇ ಕೋರ್ಟಿಗೆ ಕೊಡ್ತಾ ಇದ್ದೀವಿ. ನಾವೇನು ಅದರಲ್ಲಿ ಏನು ಬದಲಾವಣೆ ಏನು ಮಾಡಿಲ್ಲ
ಅದನ್ನು ಮಾಡೋದಲ್ಲ. F I R F F I R ಅಲ್ಲಿ ಆ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿದ್ರು ಅದು ಬರಬೇಕಾ ಬೇಡವಾ?
ಆರೋಪಿತರು ಯಾರು? ಆರೋಪಿತರು ಯಾರು? ನಿಮಿಷ ನಿಮಿಷ.
ಸರ್. ಇತರರು ಅಂತ ಹಾಕಿದ್ದಾರೆ ಸರ್, ಅದರಲ್ಲಿ
ಇತರರು ಯಾರು ಬೇಕು?
ಇತರರು ಯಾರು?
ಇತರರು ಆಗಿರ್ಬೋದು
ಇತರರು ಯಾರು?
ಯಾಕೆ ಎಂ ಎಲ್ ಎ ಹೆಸರು ಯಾಕೆ ಹಾಕಿಲ್ಲ?
ಹೋಗ್ಲಿ, ಇತರರು ನಾನಾ?
ಅವರಾ ಅವರಾ
ಅದು ಗೊತ್ತಿಲ್ಲ ಸರ್, ತನಿಖೆಯಲ್ಲಿ ಮುಂದೆ ಗೊತ್ತಾಗ್ತದೆ.
ತನಿಖೆ ಏನಿದೆ? ಎಫ್ I R ಅಲ್ಲಿ ಏನ್ ಕೊಟ್ಟಿದ್ದಾರೆ?
ನೋಡಿ, ಅದರಲ್ಲಿ ಮಾಡಿದ ಮೇಲೆ ನೀವು ಹಾಕ್ಬೇಕು. ಇದು ಸರಿಯಾದ ಕ್ರಮ ಅಲ್ಲ ಇದು.
ಡೆತ್ ನೋಟ್ ಅಟ್ಯಾಚ್ ಮಾಡಿದಾರೆ.
ಒತ್ತಡ ಒತ್ತಡ ಬರುತ್ತೆ, ಒತ್ತಡ ಬರುತ್ತೆ ಅಂತ ನೀವು ಹಿಂಗ್ ಮಾಡ್ಬಿಟ್ರೆ ನ್ಯಾಯ ಕೊಡ್ಸೋರು ಯಾರು?
ಡೆತ್ ನೋಟಲ್ಲೂ ಬರ್ದಿದಾರಲ್ಲ, ಮೂರು ಹೆಸರು ಬರ್ದಿದಾರಲ್ಲ ಡೆತ್ ನೋಟಲ್ಲಿ.
ಇಲ್ಲಾಗೋ ಮಿಸ್ಟೇಕ್ಗಳೇ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ.
ಅವರು ಹೇಳಿದ್ರಲ್ಲ, ಅವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿದ್ದಾರೆ, ಕಾನೂನು ಪ್ರಕಾರವಾಗಿ ಮಾಡಿಲ್ಲ ಅವರು.
ನಾವು ಇಷ್ಟು ಮಾತಾಡ್ತಾ ಇದ್ದೀವಿ. ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋಗಿದ್ರು ಹೋದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ. ನಮಗೂ ಹುಷಾರಿಲ್ಲ, ಆದರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ, ನಾವು ಕಾಯ್ತಾ ಕೊಡ್ತಿದ್ದೀವಿ. F I R F I R ಇದು ಇದನ್ನ ಟೈಪ್ ಮಾಡಕ್ಕೆ ಎಷ್ಟು ಹೊತ್ತಾಗ್ಬೋದು?
ಕಂಪ್ಯೂಟರ್ ಐದು ನಿಮಿಷ, ಬರೀ ಹೆಸರು ಚೇಂಜ್ ಮಾಡೋದು.
ಬೇಡ, ಒನ್ ಅವರ್ ತಗೊಳ್ಳಿ.
ಹಾಂ.
ಈ ಈ ರೀತಿ ಮಾಡಿದ್ರೆ ಹೇಗೆ ನೀವು?
ಅಣ್ಣ, ಸರ್ಕಲ್ ಇನ್ಸ್ಪೆಕ್ಟರ್ ಬರಲಿ, ಒಂಚೂರು ಮಾತಾಡಬೇಕು. ಒಂದು ನೀವು ಆಪೋಸಿಷನ್ ಲೀಡರ್ ಇದ್ದೀರಾ, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸಿ ಸರ್. ಇಲ್ಲ, ನಾವು ಇಲ್ಲೇ ಧರಣಿ ಕೂತ್ಕೊಂತೀವಿ, ಇಲ್ಲೇ ಧರಣಿ ಕೂತ್ಕೊಂತೀವಿ.
ಇಲ್ಲ, ಕರ್ಸಿ ಅವ್ರನ್ನ ಮಾತಾಡೋಣ. ಇಲ್ಲ ಅಂತಂದ್ರೆ ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ನಾವು,
ನಾವು ಬಾಡಿನೂ ತಗೊಂಡಾಗಲ್ಲ. ಕರ್ಸಿ ಸರ್ಕಲ್ ಇನ್ಸ್ಪೆಕ್ಟರ್ನ.
ಆಗೋದಿಲ್ಲ. ಆ ಹೆಸರುಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.